ಕೆಲವೊಮ್ಮೆ ಪ್ರವಾಸಿಗರ ಹುಚ್ಚಾಟ ಮಿತಿ ಮೀರುತ್ತೆ. ಎಷ್ಟೇ ಸೂಚನೆ ಕೊಟ್ಟರೂ ಅದಕ್ಕೆ ಕ್ಯಾರೇ ಮಾಡೋದಿಲ್ಲ. ಈ ರೀತಿಯಾದಂಥ ಘಟನೆ ಚಿಕ್ಕಮಗಳೂರಿನಲ್ಲಿ ನಡೆದಿದೆ. ಪ್ಲೀಸ್ ಸರ್, ನನ್ನ ಬಟ್ಟೆ ಕೊಡಿ, ಇನ್ನೊಂದ್ಸಲ ಮಾಡಲ್ಲ ಎಂದು ಬಂದವರು ಪೊಲೀಸರಿಗೆ ಅಂಗಲಾಚಿದ ಘಟನೆ ನಡೆಯಿತು. ಮೂಡಿಗೆರೆ ತಾಲೂಕಿನ ಚಾರ್ಮಾಡಿ ಫಾಲ್ಸ್ ಬಳಿ ಈ ಒಂದು ಘಟನೆ ನಡೆದಿದೆ. ಚಾರ್ಮಾಡಿ ನಿಷೇಧಿತ ಪ್ರದೇಶದಲ್ಲಿ ಬಂಡೆ ಹತ್ತಿ ಪ್ರವಾಸಿಗರು ಹುಚ್ಚಾಟ ಮಾಡಿದ್ದಾರೆ. ಜಲಪಾತದ ಬಳಿ ಸ್ನಾನ ಮಾಡುತ್ತಿದ್ದ ಪ್ರವಾಸಿಗರಿಗೆ ಬಿಸಿ ಮುಟ್ಟಿಸಿದ್ದಾರೆ ಪೊಲೀಸರು. ಪ್ರವಾಸಿಗರ ಬಟ್ಟೆಯನ್ನು ತಂದು ಗಸ್ತು ವಾಹನಕ್ಕೆ ತುಂಬಿದ್ದಾರೆ ಪೊಲೀಸರು. ಆರಂಭದಲ್ಲಿ ಸರ್ ಸರ್ ಅನ್ನುತ್ತಿದ್ದ ಯುವಕರು ಕ್ಲೈಮ್ಯಾಕ್ಸ್ನಲ್ಲಿ ಪೊಲೀಸರ ಜೊತೆ ಜಗಳಕ್ಕೆ ಮುಂದಾಗಿದ್ದಾರೆ. ಪೊಲೀಸರಿಗೆ ಆವಾಜ್ ಹಾಕಿ ಪೇಚಿಗೆ ಸಿಲುಕಿಸಿದ್ದಾರೆ. ಬಳಿಕ ಬಟ್ಟೆ ಕೊಡುವಂತೆ ಪೊಲೀಸರು ಹಾಗೂ ಪ್ರವಾಸಿಗಳಿಂದ ವಾಗ್ವಾದ ನಡೆದಿದೆ. ಸ್ವಲ್ಪ ಹೊತ್ತಿನ ನಂತರ ಎಚ್ಚರಿಕೆ ಜೊತೆಗೆ ಬಟ್ಟೆಯನ್ನು ಕೊಟ್ಟು ಪೊಲೀಸರು ಅವರನ್ನು ಕಳಿಸಿದ್ದಾರೆ.
ಡಾಕ್ಯುಮೆಂಟ್ ಕೊಡ್ತೇನೆ, ಡಾಕ್ಯುಮೆಂಟ್ ಕೊಡ್ತೇನೆ,
ಡಾಕ್ಯುಮೆಂಟ್ ಕೊಡ್ತೇನೆ. ನಾವೇ
ಕೊಡ್ತೇನೆ, ಕೊಡ್ತೇನೆ.
ಕೊಡ್ತೇನೆ. ಏನ್ ಮಾಡ್ಬೇಕು?
ಹೋಗಿ ನಾವೆಲ್ಲಿ ಮೇಲೆ ಗುಡ್ಡಕ್ಕೆ ಹೋಗ್ಲಿಲ್ಲ.
ಆಯ್ತಾ? ಕೊಡು.
ಒಂದ್ ನಿಮಿಷ ನಿಲ್ಲಿ.